ಅಲ್ಲ, ವಾಲ್ತಕ್ ಹೋಗ್ದ ನೀನು ಕುಂತಿದ್ದೀರಲ್ಲ ಹಿಂಗೆ ಯಾಕೆ?
ಅಯ್ಯೋ, ಅಂಗಡಿ ಕಡೆಗೆ ಹೋಗಿದ್ನಲ್ಲ, ಹಂಗೆ ಅದು ಏನು ಮಾಡ್ತಿದ್ದಾರಂತ ನೋಡ್ಕೊಂಡು ಹೋಗ್ಕೆ ಅಂತ ಬಂದೆ. ಆ, ಕೆಂಪಿ ಬರ್ಲಿವಾ?
ಇಲ್ಲ, ನನ್ನ ಕೈಲಿ ಕೊಟ್ಟು ಕಳ್ಸಿದ್ಲು ಈರುಳ್ಳಿಯ.
ಬೀಗ್ ಟೈಮ ಬಂದಿತ್ತಲ್ಲ, ಅದಕ್ಕೆ ಮಾತಾಡ್ತಾ ಕುಂತಿದ್ದೆ.
ಹಾಂ, ಚೆನ್ನಾಗಿದ್ದೀರಾ ಅಂಕಲ್? ಬನ್ನಿ ಬಿಕ್ತೆಮ್ಮ, ಬನ್ನಿ, ಆ, ಕಾಫಿ ಕುಡಿ ಬನ್ನಿ. ಅಯ್ಯೋ, ಇಲ್ಲ ಇಲ್ಲ ಇಲ್ಲ, ಕುಡೀರಿ ಕುಡೀರಿ ಕುಡೀರಿ.
ಕುಡಿಲೇ, ಇಸ್ಕೊಂಡು ಕುಡಿ. ಹೆಂಗೆ ಮಡಗಿದ ನೋಡಿ ನಿನ್ನ ಮಗ.
ಅಯ್ಯಪ್ಪ, ನಾನು ಯಾವ ಕಾಲದಲ್ಲಿ ಹೋಟ್ಲ್ ಅಂಗಡಿ ತಾವು ನಾನು ಟೀ ಕುಡಿತಾ ಕುತ್ಕೊಂಡನ? ಒಳ್ಳೆ ಸರಿಯಾಗಿ ಹೇಳ್ತೀಯ ಬಿಡ್ ಮರೆ ನೀನುವೇ. ಯಾವ ಕಾಲದಲ್ಲಿ ನೋಡಿದ ನಾನು ಟೀ ಕಾಫಿ ಕುಡಿಯೋದ?
ಕುಡಿದ್ರೇನು ಹೋಟ್ಲ್ ಅಂಗಡಿ ಇರೋದು, ಇನ್ನೇನು ಕುಡಿಯೋಕಲ್ದ ಇನ್ಯಾಕೆ ಸುಮ್ಮನೆ ಮಡಿಕೊಂಡಿದಾರ?
ಬಿಕ್ಕೆಮ್ಮ, ತಪ್ಪು ತಿಳ್ಕೊಬೇಡಿ. ಯಾವ ಕಾಲದಲ್ಲಿ ನಾವು ಹೋಟ್ಲ್ ಅಂಗಡಿ ತಾವು ಕಾಫಿ ಗೀಪಿ ಕುಡ್ದಿಲ್ಲ. ನಮ್ಗದು ಏನೋ ನಮ್ಮ ಕಣ್ಣಾರ ನಾವು ಮಾಡ್ಕೋಬೇಕು, ನಮ್ಮ ಕೈಯಾರ ನಾವು ಮಾಡ್ಕೋಬೇಕು, ತಿನ್ಬೇಕು. ಅದು ಯಾವ್ಯಾವ ಎಣ್ಣೆ ಬೇಸರ ಏನು ಅಂದ್ಬಿಟ್ಟು ನಾವು ಯಾವಾಗಲೂ ತಿಂದಿಲ್ಲ. ನನ್ನ ಮಗನ ಹೋಟ್ಲು ಅಂತನೂ ಅಷ್ಟೇ, ನಾನು ಒಂದು ದಿವಸ ತಿಂದಿಲ್ಲ. ಅಯ್ಯೋ, ಹಂಗಂದ್ರೆ ಅದದ ಬಿಕ್ಕೆಮ್ಮ, ಅಂತ ಕೊಯ್ತೀವಿ ಬತ್ತೀವಿ, ಉಂಡ ತಿಂದನೆ ಇರಕ್ಕದ. ಇಲ್ಲ ಇಲ್ಲ, ಬರೀ ನೀರನ್ನೇ ಕುಡ್ಕೊಂಡು ಕಾಲ ಕಳೆದ್ರುವೆ ನಾನು ಮಾತ್ರ ಹೋಟ್ಲ್ ಅಂಗಡಿಗಳಲ್ಲಿ ಉಣ್ಣಕ್ಕಿಲ್ಲ. ಸೋಡಾ ಪಾಡ ಅಂತ ಹಾಕತ್ತಾರೆ. ಇವನು ನಮ್ಮ ಸುಬ್ನುವೆ ಬೋಂಡ ಪಂಡವ ತಿನ್ನವ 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 ಅಂತ ಮನೆಗೆ ತುತ್ತೀನಿ. ನಾನು ಮುಟ್ಟಕ್ಕಿಲ್ಲ, ನನ್ಗೆ ಅವೆಲ್ಲ ಹಿಡಿಯಕ್ಕಿಲ್ಲ. ಸೋಡಾ ಪಾಡ ಹಾಕ್ತಾರಲ್ಲ, ಒಟ್ಟು ಒಬ್ರದಂಗೆ ಐತೆ. ಹ್ಮ್, ಕುಡೀರಿ ನೀವು, ನೀವು ಅಭ್ಯಾಸ ಆಗಿದ್ದೀರಲ್ಲ, ಕುಡೀರಿ ಕುಡೀರಿ. ಅಯ್ಯೋ, ನಮ್ದು ಏನಿಲ್ಲ ಕಣ್ ಬಿಕ್ತೆಮ್ಮ, ನಾವು ಹೋಟ್ಲುಗಳಲ್ಲೆಲ್ಲ ಊಟ ಮಾಡ್ತೀವಿ. ಆ, ಈಗ ಒಂತ ಹೋಯ್ತೀವಿ, ಒಂದು ದೇವಸ್ಥಾನಕ್ಕೆ ಹೋಯ್ತೀವಿ, ಮೂರು ದಿವಸ ನಾಲ್ಕು ದಿವಸ ಹಸ್ಕೊಂಡಿರಕ್ಕಾಗದ. ಅಯ್ಯೋ ಬಿಕ್ತೆಮ್ಮ, ನೀವು ಏನಾರು ಅನ್ಕೊಳ್ಳಿ. ಹಂಗೆ ಏನಾರು ನಾವು ದೂರಕ್ಕೆ ಪಯಣ ಹೋಗ್ಬೇಕು ಅಂದರೆ ಮನೇಲಿ ರೊಟ್ಟಿ ಹಾಕ್ಸ್ಕೊಬಿಡ್ತೀವಿ, ಉಪಸ್ಕಾರ ಅಷ್ಟೇ. ಅಯ್ಯಪ್ಪ, ಅದ್ಬಿಟ್ರೆ ನಾವು ಇನ್ನೇನು ಹೋಟ್ಲು ಪಾಟ್ಲು ಅಂತ ನಮಗೆ ಹೊಸ ಜನ ತಿನ್ನಕ್ಕೆ ಬಟಾರ್ತಾರೆ ಹೋಟ್ಲಲ್ಲಿ. ಥೂ, ನಮ್ಗೆ ಅಸಹ್ಯ ಕಣ್ ಬಿಕ್ಕೆಮ್ಮ, ನೀವೇನಾರು ಅನ್ಕೊಳ್ಳಿ. ಅದೇ ಹಂಗಂದಿರಿ, ಚೆನ್ನಾಗಿ ಮಾಡ್ತಾರೆ ಕಣ್ ಸುಮ್ಕಿರಿ, ನಾವೆಲ್ಲ ಉಣ್ಣಕ್ಕಿಲ್ಲ ಹೋಟ್ಲಲ್ಲಿ, ಚೆನ್ನಾಗಿ ಮಾಡ್ತಾರೆ. ಅಯ್ಯೋ ಅದೇನ ಕಣಪ್ಪ, ನಮ್ಗೆ ಹಿಡಿಯಕ್ಕಿಲ್ಲ, ನೀವೇನಾರು ಅನ್ಕೊಳ್ಳಿ. ಅಯ್ಯೋ, ನಮ್ಮ ಬಿಕ್ಕೆಮ್ಮ ಹಿಂಗೆ ಅಂತಳಲ್ಲ ಅಂತ ಅನ್ಕೊಳ್ಳಿ.
ಅಲ್ಲಕಲೆ, ತಿರುಪ್ತಿಗೆ ಹೋದಾಗ ಹೋಟ್ಲಲ್ಲಿ ಚೆನ್ನಾಗೇ ತಿಂದಲ್ಲ?
ಆವಾಗ ಓ, ನೀನು ಸರಿಯಾಗಿ ಹೇಳ್ತೀಯ, ನಾನು ತಿನ್ನಕ್ಕೆ ಬಂದಿದ್ನ? ನಾನು ರೊಟ್ಟಿ ಹಾಕಿಸ್ಕೊ ಬಂದಿತ್ತಿಲ್ವಾ, ಅಲ್ಲೇ ಕುತ್ಕೊಂಡು ತಿನ್ನಿಲ್ವಾ? ಒಂದೊಂದು ಕಣ್ಸಿದಾಗ ಏನು ನೋಡ್ತಿದ್ದೆ ನೀನು? ಮುಚ್ಕೊಂಡು ಕುತ್ಕೋ. ನೋಡಿ ಬಿಕ್ಕೆಮ್ಮ, ನಾನು ನಾನು ತಿನ್ನಕ್ಕಿಲ್ಲ ಕಣ್ ಬಿಕ್ಕೆಮ್ಮ.
ಅಲ್ಲಕಲೆ, ಮಸಾಲೆ ದೋಸೆ ಸಡ್ ದೋಸೆ ಏನಂತ ತಗೊಂಡು ಚೆನ್ನಾಗೇ ತಿಂದಲ್ಲೇ, ಈಗ ನೋಡ್ರಿ ಹಿಂಗಂತೀಯೇ.
ತಿನ್ನಕ್ಕೆ ಬಂದಿದೆ, ನೀನು ನೋಡಿದೆ, ಕುತ್ಕೊ ಮುಚ್ಕೊಂಡು ಹೋಗಲ್ಲ ಸಮಯ ಹೋಗು. ತಿನ್ನು ತಿನ್ನು ಅಂತ ಮಾಡಿದೆ, ಅಷ್ಟು ಹಿಂಸೆ ಮಾಡ್ದೆ. ಆಗ ತಟ್ಟೆಗೆ ಹಾಕ್ಸ್ಕೊಬಿಟ್ಟು ನಾನು ಬೇಡ ಅಂತ ಒಂದು ಕತ್ತು ತಿನ್ನಿಲ್ಲ ನಾನು. ಬೇಡ ಬೇಡ ಅಂದಾಗ ಯಾರು ತಿನ್ಕೊಳ್ಳಿಲ್ವಾ? ಕಂಡಂಗೆ ಮಾತಾಡ್ತೀಯಲ್ಲ. ನನಗೆ ಇಲ್ದೋದ ನಾನು ಹೇಳ್ಬಿಟ್ರು ನನಗೆ ತಿಕ್ಕಮ್ಮಕ್ಕೆಲ್ಲ ಉರ್ದೋಯ್ತದೆ.
ಚಂದಾಗಿ ಮಸಾಲೆ ದೋಸೆ ತಗೊಂಡು ತಿಂದವಳೆ, ಈಗಿಲ್ಲ ಅಂತಳಲ್ಲಪ್ಪ.
ಅಯ್ಯೋ ಬುಡಿ ಬಿಗ್ರೆ, ಏನೋ ಮಾತು ಕಿರ್ತ್ಕೊಂಡಿದ್ದಾರೆ ಬೀಗ್ತೆ ಯಾಕಂದ್ರೆ ಬಿಕ್ತೇವ. ನೀವೇನಾರು ಅನ್ಕೊಳ್ಳಿ, ನನಗೆ ಹೋಟ್ಲು ಪಟ್ಲು ತಿನ್ನಕ್ಕೆ ಇಷ್ಟಪಡಕ್ಕಿಲ್ಲ. ಇವ್ರೇನೋ ಕನ್ಫ್ಯೂಸ್ ಮಾಡ್ಕೊಂಡಿರ್ಬೇಕು. ಸರಿ, ಹಂಗಾರೆ ಕೆಂಪಿ ಅಲ್ಲೇ ಇದ್ದಾಳ. ಹ್ಞೂ, ಹಣ ಅಲ್ಲೇ ಉಳ್ಕೊಂಡು ನನ್ಗೆ ಕೊಟ್ಟು ಕಳ್ಸೋದು ಈರುಳ್ಳಿಯ. ಅದೇನೋ ಕೆಲಸದೇ ಮನೇಲಿ ಏನ್ಬಿಟ್ಟು ಉಳ್ಕೊಂಡು ಬನ್ನಿ. ಮತ್ತೆ ಹೋಗೋದ ಮನೆಗೆ? ಇಲ್ಲ ಕಣ್, ಬತ್ತೀನಿ ನಡೀರಿ, ಬತ್ತೀನಿ ನಡೀತೇನೆ. ಅಲ್ಲ, ಯಾವ ತಿನ್ನ ಕೂತಿದೆ? ಹಾ, ತಿಂತ ಕುಂತಿದ್ದ ನಾನು ಮಸಾಲೆ ದೋಸೆ ಬೊಗಳ್ತಾ ಇದೆಯಲ್ಲ, ಅವ್ರು ಏನು ಕಳಿಕಿಲ್ಲ, ನಾನು ನೋಡ್ರಿ ತಿನ್ನಕ್ಕಿಲ್ಲ ಅಂತ ನಾನು ಹೇಳ್ತಾ ಇದ್ರೆ ಹ್ಞೂ ತಿಕ್ಕ ಮುಚ್ಚ ಕೂತ್ಕೊಳಕಾಯ್ತು ನಿನಗೆ. ಯಾವ್ದೊಂದಕ್ಕೂ ನಂದೆಲ್ಲಿ ಇಡ್ಲಿ ಅನ್ಕ ಬಂದ್ಬಿಡ್ತೀಯ ಮಾತ್ರ, ಸುಮ್ಮನೆ ಇರಕಾಯ್ಕಿಲ್ಲ ನಿನಗೆ. ಅಲ್ಲ, ಗೊತ್ತಾಯ್ಕಿಲ್ಲ ಒಳಗೆ ಸರಿ ಹೇಳಿ ಮೈನ್ ಹೋಟ್ಲಿಗೆ ಅದು ಹೆಂಗೆ ಬಂದು ಯಾರೂ ಇಲ್ಲ, ಏನು ಇಕ್ಕಿಸ್ಕೊ ಉಂಟ ಕೂತಾಳಲ್ಲ.
ಏಯ್, ನಿಂಗೇನು ಕಣ್ ಕಣಕ್ಕಿಲ್ವಾ? ಪಾಪ ಅಮ್ಮ ಕಾಪಿ ಒಂದೇ ಕುಡ್ದಿದ್ದು.
ಬಾತ್ನ ತಿಂದಿರ್ತಾಳೆ, ಬೋಂಡನ ತಿಂದಿರ್ತಾಳೆ ಕತೆ. ಹೊಸಿ ಗೊತ್ತಾಗಿದೆ ಬಂದ್ಯಾವಳು, ನಾನು ನೋಡಿ ಅನ್ಕೊಂಬಿಟ್ಟಿದ್ಯಾ?
ಏ, ನನ್ನ ಜೊತೆ ಮಾತಾಡ್ತಾ ಕೂತಿತ್ತು ಕತ್ ಕೂತ್ಕೋವ ಅಮ್ಮ, ನೀನು ಒಳಗೆ ಸರಿಯಾಗಿ ಹೇಳ್ತೇ ಬಿಡು.
ಏನು ಹಾಕೊಟ್ಟಿದ್ದಲ್ಲ ಬಂಡವಾಳ, ಕುತ್ಕೋಬೇಕು ಅವಳು ಬಂದು. ಏನ ನಳಿ ಮಯ್ಯ ಹೋಟ್ಲು ಮಾಡ್ತಾನೆ ಅಂದ್ಬಿಟ್ಟು ಏನೋ ಒಂದು ಐವತ್ತು ಸಾವಿರ ಲಕ್ಷ ಕೊಟ್ಟಿದ್ಲ, ಅದೇ ಯಾವ ಮಕ್ಕ ಹೊತ್ಕೊ ಬಂದು ಕೂತಿದ್ಲಿ ಇಲ್ಲಿ?
ಲೇ, ಕೂತ್ಕೋ ಬಾಯಿ ಮುಚ್ಕೊಂಡು. ಇಲ್ಲ ನೀನು ಕೊಟ್ಟಿದ್ಯಾ? ಇಲ್ಲ ಅವ ಅಮ್ಮನು ಕೊಟ್ಟಿಲ್ಲ, ನೀನು ಕೊಟ್ಟಿಲ್ಲ, ನಾವು ಕೊಟ್ಟಿಲ್ಲ. ಏನೋ ಅವ್ರ ಪಾಡ ಹೊತ್ಕೊಳ್ಳಿ. ಅದ್ರ ಮಧ್ಯದಲ್ಲಿ ಅವ ಅಮ್ಮನೇ ಕೇಳ್ತಿ. ಇವತ್ತು ಅವ್ರ ಸಂಕಟ ಅವ್ರಿಗೆ ಗೊತ್ತು, ಅವ್ರ ಮನೆ ಜವಾಬ್ದಾರಿ ನಿಭಾಯಿಸೋದು ಅವ್ರಿಗೆ ಗೊತ್ತು.
ಮಾತಾಡ್ಬಿಡ್ದು ಕಳೆ ಹಂಗೆಲ್ಲ ಬಾ, ನಿನಗೆ ಗೊತ್ತಾಗಕ್ಕೂ ನಿನಗೆ.
ಇಲ್ಲ ಬಿಡಪ್ಪ, ನನ್ಗೆ ಗೊತ್ತದ, ನನ್ಗೆ ಗೊತ್ತಾಗಕ್ಕಿಲ್ಲ, ಎಲ್ಲ ನಿನಗೆ ಗೊತ್ತು. ದಡ್ಡೆ ನಾನು ಏನು ತಿಳಿಯಕ್ಕಿಲ್ಲ.
ನಿನ್ನಂತ ಹೊಟ್ಟೆ ಉರಿ ಮನ್ಸು ನಾನು ಎಲ್ಲೂ ನೋಡಿಲ್ಲ ಕಲೆ. ಪಾಪ ಅಮ್ಮ ಏನೋ ಹಳಿ ಮೈಯ ಓಟ್ಲು ಮುಡ್ಗಾನೆ ಅನ್ಬಿಟ್ಟು ಬಂದದೆ. ಏನು ಬಂದಾಗ ಒಂದು ಲೋಟ ಕಾಪಿ ಕಾಯಿಸ್ಕೊಟ್ಟನೆ, ಅದಕ್ಕೆ ಹಿಂಗೆ ಆಡ್ತೀಯಲ್ಲ ನೀನು, ಹೊಟ್ಟೆ ಉರಿ ಮಾಡ್ತೀಯಲ್ಲ.
ಏನು ಹೊಟ್ಟೆವ್ರಿ ಮಾಡನಿ? ಸರಿ ಹೆಂಗ್ಸು ಸರಿ ಅಳಿ ಮೈಂತಕ್ಕೆ ಹೆಂಗೆ ಬಂದವಳು, ಸರಿ ಅತ್ತೆವಳು, ಹಾಂ ಹೆಂಗೆ ಮರೆ ಬಂದವಳು ಗೊತ್ತಾಗಕ್ಕಿಲ್ವಾ? ಥೂ, ನಾನು ನನ್ನ ಅಳಿ ಮೈನ್ ಕುತ್ಕೊ ಮಾತಾಡಕ್ಕೂ ಬೇಜಾರು ಮಾಡ್ಕೊತೀನಿ ನಾನು.
ಏ ಕೂತ್ಕೋ, ನೀನು ಏನು ಏನು ಎಸದಿ ಗಂಡಂಗಾರೆ ಏನು ಮಾತಾಡೇ ಇಲ್ವಾ? ಚೆನ್ನಾಗೇ ಮಾತಾಡ್ತಿಲ್ಲ ಒಯ್ನ್ ಕುಟೆ.
ಮಾತಾಡ್ತೀನಿ ಅದಕ್ಕೆ ಹಿಂಗೆ ಹೋಟ್ಲು ಪಟ್ಲಿಗೆಲ್ಲ ಬಂದು ಕುತ್ಕೊಂಡಾರ ತಿನ್ನಕ್ಕೆ. ಅವಳು ಸರಿ ಅದಳು, ಬೇಕಾದ್ರೆ ಇಲ್ಲೇ ಇದ್ದು ಬಿಡು, ತಂದು ತಿರ್ಗ ತಿನ್ಕೊಂಡ್ರು ಬೇಕಾದ್ರೆ ಇರ್ತಾಳೆ. ಇಲ್ಲ ಕೊಡೋಣ ಒಂದು ಐವತ್ತು ಸಾವಿರ ಸಹಾಯ ಮಾಡೋಳ, ಅದಾಯ್ಕಿಲ್ಲ ಅಲ್ವಾ? ಅದಾಗ್ಬಿಟ್ಟದ. ನಡಿ ನಡಿ, ನೀನು ಬೇರೆ ಬೀಕ್ತಿ ಪರ ವಹಿಸ್ಕೊ ಬರುವೆ.
ಯಾವ ಪರ ವಹಿಸ್ಕೊಬತ್ತಿದಾನು? ಕೂತ್ಕೋ ಬಾಯಿ ಮುಚ್ಕೊಂಡು, ಇರೋದು ಮಾತಾಡ್ಬೇಕು ಕಣ್ಲೆ, ಇಲ್ದೋದೆಲ್ಲ ಮಾತಾಡೋದಲ್ಲ.
ನಾನು ಹಿಂಗೆ ಮಾತಾಡೋದು ಸರಿಯಾ? ನನಗೆ ಎರಡೊಂಥರ ನಾಟಕ ಆಡಕ್ಕೆ ಬರೋಕಿಲ್ಲ ನಿನ್ನಂಗೆ, ನನಗೆ ಬರೋದೇ ಹಿಂಗೆ ಮಾತಾಡೋಕ್ಕೆ. ಏನೀಗ
ಓ ಏನೂ ಇಲ್ಲ ಬಿಡವ, ಏನಾರ ಅದೇನ ಏನೂ ಇಲ್ಲ ಕಂದ್ಬಿಡು.
ನಡೀರಿ ಸರ್ ಹಟ್ಕೊಂಡು ಹೋಗಿರಿ.
ಏ ಇಲ್ಲ ಸುಮ್ಕಿರು, ಸುಬ್ಬ ಎರಡು ಕೆ ಜಿ ಮಟನ್ ತಕೋ ಅಂತ ಅಂದವನೇ, ತಗೊಬತ್ತೀನಿ ನಡಿ.
ಹಾಂ, ಎರಡು ಕೆ ಜಿ ಮಟನ? ಸರಿ ಬಿಡು, ನೀನು ಒಳ್ಳೆ ಸರಿ. ಏನೇನು ಐವತ್ತು ರೂಪಾಯಿ ಬಂದದ ಕೆ ಜಿ ಮಟನು? ಆರುನೂರೈವತ್ತು ಏಳ್ನೂರು ರೂಪಾಯಿ ದುಡ್ಡು ಹಾಕುಂತದೆ. ಅಲ್ಲ, ಯಾಸದಿ ಹೋದವಾರ ಯಾಸದಿ ಬಂದಾಗ ಒಂದು ಕೆ ಜಿ ಚಿಕನ್ ತರಿಸ್ಕೊಟ್ಟಿದೆ. ಅವ್ರ ಹತ್ತು ಬಂದಿರೋ ತಕ್ಷಣ ಎರಡು ಕೆ ಜಿ ಮಟನ. ಸರಿ ಕಂತಾಕೋ, ಏನು ಮಾನವ ದರ ಅದದ? ಅಲ್ಲ, ಹಿಂಗೆ ತಿಂದರೆ ಈ ತಿನ್ನು ಎರಡು ಕೆ ಜಿ ಮಟನು ಅಂದರೆ ಹೆಚ್ಚು ಕಮ್ಮಿ ಸಾವಿರದ ಇನ್ನೂರು ರೂಪಾಯಿ ಆಯ್ತದೆ. ಜಾಸ್ತಿನೇ ಹೊರತು ಕಮ್ಮಿ ಅಂತೂ ಆಯ್ಕಿಲ್ಲ. ಹಾಂ, ಇವು ಅಂಗಡೀಲಿ ಸಾವಿರದ ಇನ್ನೂರು ಮಾಡಿದ್ದೆ ನಮ್ಮ ಸ ವಾತಾವರಣ ಸನ್ಬಿಟ್ಲುವೆ ಆಗಿದ್ರು ತಾನೇ ಇರೋದೆಲ್ಲನೂ ಬಂದಿದ್ದ ಆದಾಯನೂ ಯಾರು ತಿನ್ಸ್ಕಳ್ಸದ.
ಕುತ್ಕಲೆ ಬಾಯಿ ಮುಚ್ಕೊಂಡು. ಅಲಕಲೆ ಅವತ್ತು ಎಸದಿ ಬಂದಿ ಸಾ ನನಗೆ ಕಾಸು ಕೊಟ್ಟಾನೆ ಆರುನೂರು ರೂಪಾಯಿ. ಹೋಗಪ್ಪ ಎಲ್ಲರೂ ಇದ್ರೆ ಪತ್ತೆ ಮಾಡ್ಕೊಬರೋಗು ಮಟನ್ನೇ ಮಾಡೋದ ಅಂದ್ಬಿಟ್ಟು. ಎಲ್ಲೂ ಊರೊಳಗೆ ಎಲ್ಲೂ ಮಟನ್ ಕುದೀತಿಲ್ಲ. ಇನ್ನೇನು ಮಾಡೋಣ, ಇನ್ನೇನು ಮಾಡೋಣ? ಅದಕ್ಕೆ ಚಿಕನ್ ತಗೊಂಡು ತಿ ಒಳ ಸರಿಯಾಗಿ ಬಿಡು. ಅಲ್ಲ ತಿಂತಾಳೆ ಅಂದ್ರೆ ಅಮ್ಮ ಒಬ್ಳೆ ತಿನ್ಕೋದಳ, ನೀನು ಕೊಡ್ದಾಗೆ ನೀನು ಉಣಕ್ಕಿಲ್ಲ, ನಾವೆಲ್ಲ ಉಣಕ್ಕಿಲ್ಲ. ಏನು ನೆಂಟ್ರು ಬಂದ್ರು ಅಂದ್ಬಿಟ್ಟು ಮಾಡ್ಬಿಟ್ಟು ಅಂದ್ಬಿಟ್ಟು ಬರೀ ಅವ್ರು ಒಬ್ಬರೇ ಉಣ್ಕೋಬೋದಾರ, ನಾವು ಉಣಕ್ಕಿಲ್ವಾ? ಹೊಸಿಯಾನ ಯಾವ ರೀತಿಯಿಂದ ಮಾತಾಡೋದ್ಕಲ್ಲಿ ನೀನು ಈ ಥರ ಹೊಟ್ಟೆ ಉರಿ ಮಾಡ್ಕೋಬೇಡ ನೀನು. ಯಾವ್ದಾದ್ರೂ ಒಂದು ಲೆಕ್ಕಾಚಾರದಲ್ಲಿ ಮಾತಾಡ್ಬೇಕಲ್ಲ ನೀ. ಮಾತು ಬರ್ತವೆ ಅಂದ್ಬಿಟ್ಟು ಸುಮ್ಮನೆ ಕಟ್ಸೋದಲ್ಲ ಬಾಯದೆ ಅಂದ್ಬಿಟ್ಟು. ನಡಿ ಸರ್ ನಡಿ ಮನೆಗೆ.
ಉಂಕರಪ್ಪ, ನಿನ್ಗೆ ಪಾಠ ಕಲಿಬೇಡ್ದ? ಹೊಸ್ದಾಗಿ ನೀನು ಪಾಠ ಕಲಿಸ್ತೀವಿ ನನಗೆ, ನಾನು ಕಲ್ತ್ಕೋಬೇಕು ಅಲ್ವಾ? ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೋ ಕಂಡಿರ್ಕರ.
ಸರಿಗ ನಡಿ ನೀನು ಮನೆಗೆ. ಅಲ್ಲ ಬೀಗ್ತೆಮ್ಮ ಬಂದಿರೋ ಮನೆಗೆ ಅಂದರೆ ಹೋಯ್ತೀನಿ ಅನ್ಕೊಂಡು ಹೋಗ್ಬೇಕು ಜೊತೆಲಿ ನೀನು, ಇಲ್ಲೇನು ಕೆಲಸ ನಿನಗೆ?
ಹೋಯ್ತೀನಿ, ಅವಳು ಬೇರೆ ಕಟ್ಕೊಂಡು ಹೋಲಾಕ್ ಮುಂದಾಗಿ ಎಷ್ಟು ದಿವ್ಸ ಕರ್ದು ಬೌನ್ಸಿದಳು. ಏನು ಮಟನು ಚಿಕನು ಏನೋ ನಾವು ಹೋದಾಗೆಲ್ಲ ಮಾಡಿ ಮಾಡಿಕ್ಕಿದಾರ.
ಏಯ್ ಪಾಪ ಅವ್ರು ಹೋದ್ರೆ ಅಷ್ಟು ಚೆನ್ನಾಗಿ ಭಾವನ್ಸ್ ಕಳಿಸ್ತಾರೆ. ಇದೆಲ್ಲ ಹಿಂಗೆ ಸಣ್ಣ ಬುದ್ಧಿ ಕಲ್ತಿದ್ದಿ, ಎಲ್ಲಿ ಓದೋದು ಎಲ್ಲಿ ಬಂದದೋ? ಹಾಂ ಹಿಂಗೆಲ್ಲ ಕಂಜೂಸ್ತಾನ ಉಣ್ಣ ತಿನ್ನೋದ್ರೆಲ್ಲ ಕಂಜೂಸ್ತಾನ ಮಾಡಿ ಏನು ಸಂಪಾದನೆ ಮಾಡೋಕ್ಕೆ? ಏನೋ ಅಮ್ಮ ಒಬ್ಬಳೆ ಉಣ್ಕೊ ಹೋಯ್ತಿದ್ಲ, ನೀನು ಭಾಳ ಕರ್ಗುಲ್ ಬುದ್ಧಿ ಕಲ್ತಿದ್ದಿ ಕಂದ್ಬಿಡು. ನಿನ್ನ ಏನೋ ಅನ್ಕೊಂಡಿದ್ದೆ ನಾನು, ಈ ಥರ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಎಲ್ಲರಿಯ ಯಾರು ಉಂಡ್ರು ತಿಪ್ಕೆಯ ಎಲ್ಲ ಖುಷಿ ಪಡ್ದಾನೆ ಬಿಟ್ಟು ಪಾಪ ಅಮ್ಮ ಬೀಗ್ತಿಯಮ್ಮ ಬೀಗ್ತಿಯಮ್ಮ ಅಂತ ಹಂಗೆ ಬಾಯಿ ತುಂಬ ಮಾತಾಡ್ತದೆ. ನೀನೊಳೆ ದೂರ ಅಂಕರ್ ಬಂದು ಸಾಯ್ತೀಯಲ್ಲ ನೀನು, ಹಿಂಗಾದ್ರೆ ನಿನಗೆ ಸರಿ ಅನ್ಸದ?
ಅಯ್ಯೋಯ್ಯೋ ಅಪ್ಪ ಉಂಕರಪ್ಪ, ನಿಂಗಮ್ಮ ಕರುಪ್ಲಿ ಒಬ್ಳೆ ತಿನ್ನಕ್ಕೆ ಉಣ್ಣಕ್ಕೆ ಬಟಾಡ್ತಾಳೆ ಅಂತ ಊರೆಲ್ಲ ಹಂಗೆ ಅಂತಾರೆ ಅಲ್ವಾ? ನಿನಗೂ ಕೇಳಿ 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 ಇರೋಕ್ಕಾಯ್ತಿಲ್ಲ. ಕೂತ್ಕೋ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ.
ಯಪ್ಪ ನೀನು ಕುಟ್ಟು ಮಾತಾಡೋಕ್ಕಂತೂ ತಲೆ ಕೆಟ್ಟೋದಂಗಾಯ್ತದೆ.
ಬರುವುದಿಂದ ಮಟನ್ ಇಲ್ವಂತೆ, ಕರಿ ಯಾರು ಮಾರಾಕ್ಬಿಟ್ಟದಾನಂತೆ ಅಂದ್ಬಿಟ್ಟು ಎರಡು ಕೆ ಜಿ ಚಿಕನ್ ತಕೋ, ಒಂದು ಕೆ ಜಿ ಕಬಾಬ್ ಮಾಡ್ಕೊತಾರೆ, ಒಂದು ಕೆ ಜಿ ಹೆಸ್ರು ಮಾಡ್ಕೊತಾರೆ. ಸರಿಯಾ? ಮಟನ್ ಬೇರೆ ಮಟನು, ಓಹೋ ಚಿಕನ್ ಉಂಡ್ರಾಯ್ಕಿಲ್ಲ, ಮಟನ್ ಯಾಬೇಕು. ಹ್ಞೂ, ಅವ್ರ ಅತ್ತೆ ಬಂದ ತಕ್ಷಣ ಎಲ್ಲಿ ಬಂದ್ಬಿಡ್ತು ದುಡ್ಡು?
ನನ್ನ ಮಗಳು ಒಂದು ಕೆ ಜಿ ಚಿಕನ್ ತೆಗ್ದು ಕೆತ್ಬಿಟ್ಟು ಇಕ್ ಕಳ್ಸಿದ್ರು ನನಗೆ ಹೊಟ್ಟೆ ಉರಿಕಿಲ್ವಾ?
ನಿನಗೆ ಯಾಕೆ ಹೊಟ್ಟೆವ್ರಿ? ಈಗ ನೀನು ಕಾಸು ಕೊ ಕೊಡ್ತಾಯಿದ್ದೀಯ ನೀನು? ಆ ಒಯ್ದ ಏನೋ ಅವ್ರ ಅತ್ತೆ ಬಂದದೆ ಅಂದ್ಬಿಟ್ಟು ಹೋಗಪ್ಪ ತಗೊಬರೋಗು ಅಂದದೆ. ಅಕಸ್ಮಾತ್ ನಾನು ಇಲ್ವೇ ಇಲ್ಲ ಅಂತ ಮಟನ್ ಅನ್ಕೊ ಬಂದ್ಬಿಡ್ತೀನಿ. ಅವ್ನು ಸಿಕ್ಕೇ ಬರ್ತಾನೆ ಕರಿಯ. ಸಿಕ್ಬಿಟ್ಟು ಹೇಳೇಬಿಟ್ಟ ನಿಮ್ಮ ಅಪ್ಪ ಬಂದೇ ಇಲ್ಲ ಅಂದ್ಬಿಟ್ಟು. ಆಗ ಆಮೇಲೆ ಉಗಿಸ್ಕೊಳ್ಳೋಣ ನಾನು ಅವ್ನ ಕೈಲಿ. ಎಂತ ಕರುಲ್ ಬುದ್ಧಿ ಕಲ್ತಿದ್ಯಪ್ಪ ಅಂದ್ಬಿಟ್ಟು ನನಗೆ ಉಗಿತಾನಲ್ಲ ಉಗಿಸ್ಕೊಳ್ಳನ್ಲೇ. ಮಾತಾಡ್ತೀಯಲ್ಲ ಮಾತಾ. ಮನ್ಸಂಗೆ ಈ ಪಟ್ಟಿಗೆ ಹೊಟ್ಟೆ ಉರಿ ಇರಬಾರ್ದು. ಎಲ್ಲರೂ ಸರ್ವೂ ಒಂದೇ ಸಮಯವಾಗಿ ನೋಡಬೇಕು. ನಮ್ಮ ಕಡೆರು ಅವ್ರ ಕಡೆರು ಅಂತ ಹಿಂಗೆ ಗಡ್ಡೆ ಮಾಡ್ದಾರೇನು? ಹಾಂ, ತಿನ್ನೋದು ಉಣ್ಣೋದು ಯಾರು ತಿನ್ನೋ ತಿಪ್ಕೆ ನಿನ್ನ ಕಡೆ ಉಣ್ಲಿ ಅವ್ರ ಕಡೆ ಉಣ್ಲಿ. ಮಗಳು ಬಂದಷ್ಟು ಮಾತ್ರ ಕೂಸು ಕೂಸಿಂದ ಅದು ತಗಬ ಇದು ತಗಬ ಅಂತ ಓಡಾಡ್ತೀಯಲ್ಲ, ಎಲ್ಲಿದ್ರು ಬಂದ್ಬಿಡ್ತೀಯ ಬರ್ನೆ. ಅವ ಅಮ್ಮ ಅಷ್ಟು ಪ್ರೀತಿಯಿಂದ ಬನ್ನಿ ಹೋಗೋದ ಅಂದರೆ ಕೆಲಸ ಅಂತೇಳಿ ಇಲ್ಲಿ ಏನು ಕಟ್ ಕಟ್ಟಾಗ್ತಿದೆ ನೀನು? ಏನು ಇಷ್ಟು ದಿವಸ ನೀನೇ ಮಾಡ್ಕೊಡ್ತಿದ್ದ ಕೆಲಸ ಅವನಿಗೆ? ಯಾವ್ಯಾವ ಥರದಲ್ಲಿ ಬುದ್ಧಿ ಕಲ್ತಿದ್ದೀರಿ ನೋಡು. ನಿಮ್ಮ ಬುದ್ಧಿಗಳು ನಿಮಗೆ ಸರಿ ಅನ್ಸ್ಬೇಕು ಅಷ್ಟೇ, ಇನ್ನು ಯಾರಿಗೂ ಸರಿ ಅನ್ಸಕ್ಕಿಲ್ಲ.
ಅಂಕರಪ್ಪ, ಹ್ಞೂ ಈಗೇನು ಬೀಗ್ತಿ ಕೊಟ್ಟು ಹರಟೆ ಹೊಡ್ಕೊಂಡು ಕೂತ್ಕೋಬೇಕಾಗಿತ್ತೇನೋ ನೀನು? ಬಂದ್ಬಿಟ್ನಲ್ಲ ನಾನು, ತೊಂದರೆ ಆಗೋಯ್ತು ನಿನಗೆ ಅಲ್ವಾ? ಆಯಿತು, ಹರಟೆ ಹೊಡ್ಕೊಂಡು ಕೂತ್ಕೋ, ನನಗೆ ಹೊಟ್ಟೆ ಉರ್ತದ. ಹೆಂಗೆ ಹೆಂಗೆ ಮಾತಾಡ್ತೀಯ ನೋಡಿ, ಹೆಂಗೆ ಹೆಂಗೆ ಮಾತಾಡ್ತೀಯ ಮಳ್ಳಂಗೆ. ಓಹೋ, ಪರ ವಹಿಸ್ಕೊಂಡು ನಿಂತ್ಕೊಬಿಡ್ತಾನೆ, ಪರ ವಹಿಸ್ಕೊಂಡು. ನಾಚಿಕೆ ಮನ ಬರೋದು ಯಾಕೋ ನಿನಗೆ? ಮಾಡೋ ಕೆಲಸ ಬಿಟ್ಟು ಮಾವನ್ ಕರ್ಕೊ ಹೋಯ್ದಿರಂತೆ, ಹಂಗಾಯ್ತು ನಿನ್ನ ಕತೆ. ಅಲ್ಲಿ ಹೋಗೋ ಸಾಗಿ ಮೇಯಿಸ್ತಾನೆ ಬಿಟ್ಟು ಯಾವ ಥರದಲ್ಲಿ ನಟ್ಕಾಡ್ತೀಯ ನೋಡು, ಯಾವ ಥರದಲ್ಲಿ ನಟ್ಕಾಡಿ.
ಪೈಸಾ ಗೊತ್ತು ಹೋಗಮಿ, ಮನೆ ತವೆ ಹುಲ್ಲಾಕೊಂಡು ನೀರು ಕುಡ್ಸ್ಕೊತೀನಿ ಕತೆ ಇವತ್ತು. ಓ ತೋಟ ಕಟ್ಟಾಕ್ಬಿಟ್ಟು ಬಂದಿಲ್ವ ಅಲ್ಲೇ?
ಹಾಕ್ಬಿಟ್ಟು ಬಂದ್ಬಿಡು. ಅದು ಹೆಂಗೋ ಒಂದುವರೆ ಲೀಟ್ರ್ ಎರಡು ಲೀಟ್ರ್ ಹಾಲು ಕೊಡ್ತಿತ್ತು, ಈಗ ಸರಿ ಮೇವಿಲ್ಲ ಅರ್ಧ ಲೀಟ್ರ್ ಬಂದದೆ. ಮನೆಗೆ ಹಾಲಿಲ್ದಂಗೆ ಪರ್ದಾಡಿವ್ರಿ ಕುತ್ಕೊಂಡು. ನಾನೆಲ್ಲೂ ಬಳಸ್ಕೊಡಕಿಲ್ಲ ಕಣಪ್ಪ. ಬುಡ್ಸ್ಕೊಂಡ್ರೆಷ್ಟು ಕುಡಿದ್ರೆಷ್ಟು, ಟೀ ಕಾಪಿನಾರು ಕುಡೀರಿ, ಹಾಲಾರು ಕುಡೀರಿ, ನಾನು ಕುಡಿಬೇಕಾಗಿಲ್ಲ.
ಓಹೋ, ಮೂಸಿ ಮೂಸಿ ಕೆಳಗೆ ಚೆಲ್ತಾಳೆ, ಕುಡ್ದುಬಿಟ್ಟಾಳ.
ಬಾಯ ಮುಚ್ಕೊ ಕೂತ್ಕೋ, ಜಾಸ್ತಿ ಮಾತಾಡಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.